ಒಂದು ದೊಡ್ಡ ಕಾಡು, ಅಲ್ಲೊಬ್ಬ ಬೇಟೆಗಾರ ಬೇಡ ಇದ್ದ. ಅವನು ಮಹಾನ್ ಕ್ರೂರಿ. ಎಷ್ಟು ಕ್ರೂರಿ ಅಂದರೆ ಆ ಕಾಡಿನಲ್ಲಿ ಓಡಾಡ್ತಕ್ಕಂತಹ ಪ್ರಯಾಣಿಕರನ್ನು ಅಡ್ಡಗಟ್ಟೋದು, ಆಯುಧಗಳನ್ನು ತೋರಿಸೋದು, ನಿಮ್ಮ ಬಳಿ ಇರುವ ಎಲ್ಲವನ್ನೂ ಈಗ ನೀವು ನನಗೆ ಕೊಡದೆ ಹೋದರೆ ನಿಮ್ಮ ತಲೆಯನ್ನು ಕತ್ತರಿಸಿ ಬಿಸಾಕ್ತೀನಿ ಅನ್ನುವಷ್ಟು ಕ್ರೂರಿ. ಅವರನ್ನು ಹೆದರಿಸೋದು, ಅವ್ರ ಬಳಿ ಇರುವುದನ್ನು ಕಿತ್ಕೊಡೋದು, ತೀರಾ ಮಿತಿ ಮೀರಿದ್ರೆ ಅವರನ್ನು ಕೊಲ್ಲೋದಿಕ್ಕೂ ಹೇಸೋನಲ್ಲ, ಅಂಥ ಕ್ರೂರಿ. ಆದರೆ ಅವನಿಗೆ ಹೆಂಡತಿ ಮಕ್ಕಳು ಅಂದರೆ ಪ್ರಾಣ, ತಂದೆ ತಾಯಿಗಳು ಅಂದರೆ ಗೌರವ. ಅಂದರೆ ಇಷ್ಟು ಕ್ರೂರಿಯಾದ ಬೇಡನಿಗೂ ಕೂಡ ಇಷ್ಟು ನಿಷ್ಕರುಣಿಯಾಗಿ ದಯೆ ಇಲ್ಲದವನಂತೆ ಏನು ಸಿಕ್ಕವ್ರನ್ನೆಲ್ಲ ಕೊಂದುಕೊಂಡು ಓಡಾಡೋ ಈ ಕ್ರೂರಿಯಲ್ಲೂ ಕೂಡ ಒಂದು ಒಳ್ಳೆ ಗುಣ ಏನು ಅಂದರೆ ಹೆಂಡತಿ ಮಕ್ಕಳನ್ನು ತುಂಬ ಪ್ರೀತಿಸ್ತಾ ಇದ್ದ. ಹೆಂಡತಿ ಅಂದರೆ ಮಹಾನ್ ಪ್ರೀತಿ, ಮಕ್ಕಳು ಅಂದರೆ ಅಕ್ಕರೆ, ಹೆತ್ತೋರು ಅಂದರೆ ಗೌರವ. ಅವ್ರಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಎನ್ನುವಷ್ಟು ಮಮಕಾರ ಅವನಿಗೆ. ಆ ಕಾಡಲ್ಲಿ ಬರ್ತಕ್ಕಂಥ ಎಲ್ಲರನ್ನೂ ದರೋಡೆ ಮಾಡ್ತಾ ಇದ್ದ, ಇರೋದನ್ನು ಕಿತ್ತುಕೊಳ್ತಾ ಇದ್ದ, ಹೆಂಡತಿ ಮಕ್ಕಳು ಅಪ್ಪ ಅಮ್ಮನನ್ನು ಸಾಕ್ತಾ ಇದ್ದ. ಹೀಗೆ ಇರಬೇಕಾದ್ರೆ ಒಂದು ದಿನ ಆ ಬೇಟೆಗಾರನಿಗೆ, ಆ ಬೇಡನಿಗೆ ನಾರದರು ಎದುರಾಗ್ತಾರೆ. ಅಂದರೆ ಆ ದಾರಿಯಲ್ಲಿ ನಾರದರು ಬರ್ತಾರೆ. ಅವರು ನಾರದರು ಅಂತ ಇವನಿಗೆ ಗೊತ್ತಿಲ್ಲ. ನಾರದರು ಬಂದ ತಕ್ಷಣ ಅವರು ಮುಂದೆ ಹೋದ. ಅಂದರೆ ಅವನು ಬೇಟೆಯನ್ನು ಆಡೋ ಅಥವಾ ದಾಳಿ ಮಾಡೋ ಪದ್ಧತಿ ಹೇಗಿತ್ತು ಅಂದರೆ ಮರದ ಮೇಲೆ ಕೂತ್ಕೊಳ್ಳೋದು, ಕೆಳಗಡೆ ನಡ್ಕೊಂಡು ಹೋಗೋರು ಮುಂದೆ ಪಾಸ್ ಆಗ್ತಾವ್ರೆ ಅನ್ನೋ ಅಷ್ಟರಲ್ಲಿ ಅವರು ಮುಂದೆ ನೆಗೆದು ಬಿಡೋದು, ಒಂದು ಆಯುಧವನ್ನು ತೋರಿಸೋದು. ನಾರದರಿಗೂ ಹಾಗೆ ಮಾಡ್ದ. ನಾರದರಿಗೆ ಒಂದು ಚೂಪಾದ ಆಯುಧವನ್ನು ತೋರಿಸಿ, ಎಲ್ಲಿ ನಿನ್ನ ಬಳಿ ಏನೇನಿದೆಯೋ ಮರ್ಯಾದೆಯಿಂದ ಎಲ್ಲ ಕೊಟ್ಬಿಡು, ಇಲ್ಲಾಂದರೆ ನಿನ್ನನ್ನು ತುಂಡು ತುಂಡು ಮಾಡಿ ಬಿಸಾಕ್ಬಿಡ್ತೀನಿ ಇಂದ. ನಾರದರ ಬಳಿ ಏನಿತ್ತು, ತಗೊಳಪ್ಪ ನನ್ನ ಹತ್ರ ಇರೋದು ತಂಬೂರಿ ಮಾತ್ರ ತಗೋ ಅಂತ ಕೊಟ್ಬಿಟ್ರು. ಅವನು ನಾರದ್ರನ್ನೆಲ್ಲ ಸರ್ಚ್ ಮಾಡ್ತವನೇ, ಹುಡುಕ್ತವನೇ, ಅಲ್ಲಿ ಇಲ್ಲಿ ಇಲ್ಲ ಎಲ್ಲ ತಡುಕ್ತವನೇ, ಏನೂ ಸಿಗ್ತಾ ಇಲ್ಲ. ಹೀಗೆ ನಾರದರನ್ನು ಮತ್ತೆ ಕೇಳ್ದ, ನಿನ್ನ ಬಳಿ ಏನಾದರೂ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಏನಾದರೂ ಬೆಲೆ ಬಾಳುವಂಥದ್ದಿದ್ರೆ ಕೊಟ್ಬಿಡು, ಇಲ್ಲಾಂದ್ರೆ ಕೊಂದು ಬಿಡ್ತೀನಿ. ನಾರದರು ಹೇಳಿದ್ರು, ನನ್ನ ಹತ್ರ ಈ ತಂಬೂರಿ ಬಿಟ್ಟರೆ ಏನೂ ಇಲ್ಲಪ್ಪ, ಬೇಕಾದ್ರೂ ಹುಡುಕು ಅಂದರು. ಅವನು ಹುಡುಕಿ ಹುಡುಕಿ ಸಾಕಾಯಿತು, ತಂಬೂರಿ ಅಂತ ತಗೊಳ್ಳಿ, ಇದು ಯಾಕೆ ಬೇಕು ನನಗೆ ಅಂತ ಕೊಟ್ಟ. ಹೀಗೆ ಮಾತಾಡ್ತಾ ನಾರದರು ಅವನನ್ನು ಹಿತವಾದ ಮಾತುಗಳಿಂದ ವಶ ಮಾಡಿಕೊಂಡ್ರು. ಹಾಗೆ ವಶ ಮಾಡಿಕೊಂಡು ಆ ಬೇಟೆಗಾರನಿಗೆ ಒಂದು ಮಾತು ಕೇಳಿದ್ರು, ಅಪ್ಪ ನಿನಗೆ ಏನು ನಿನ್ನ ಹೆಂಡತಿ ಮಕ್ಕಳು ಬಂಧು ಬಳಗ ಎಲ್ಲರ ಮುಂದೆ ನೀನು ಮೆರೆಯುವಷ್ಟು, ನೀನು ದೊಡ್ಡ ಶ್ರೀಮಂತವಾಗುವಷ್ಟು, ಅಂದರೆ ಒಂದು ಆನೆ ಹೊರುವಷ್ಟು ಬಂಗಾರ ಬೆಳ್ಳಿಯನ್ನು ನಿನಗೆ ನಾನು ಕೊಡ್ತೀನಿ, ಆದರೆ ಅದಕ್ಕಿಂತ ಮುಂಚೆ ನಾನು ಕೇಳಿದ ಪ್ರಶ್ನೆಗಳಿಗೆ ನೀನು ಉತ್ತರ ಕೊಡು ಅಂದರು ನಾರದರು. ಅವನಿಗೆ ಆಸೆ ಹುಟ್ಟುಬಿಡ್ತು. ಓಹೋ ಹೌದಾ, ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಸಿರಿ ಸಂಪತ್ತು ಒಂದು ಆನೆ ಹೊರುವಷ್ಟು ಕೊಡ್ತೀರಾ, ಹಾಗಾದರೆ ಕೇಳಿ ಏನು ಹೇಳಬೇಕು ಅಂದ ಅವನು. ನಾರದರು ಹೇಳಿದ್ರು, ಮೊದಲನೇ ಪ್ರಶ್ನೆ, ಅಪ್ಪ ಇಷ್ಟೆಲ್ಲ ಮಾಡ್ತಾ ಇದೀಯಾ, ಅವರಿವರನ್ನು ಕೊಲ್ತಾ ಇದೀಯಾ, ಅವರಿವರನ್ನು ತೊಂದರೆ ಮಾಡಿ, ದೌರ್ಜನ್ಯ ಮಾಡಿ, ದಾಳಿ ಮಾಡಿ, ಅವರಿವ್ರ ಹತ್ರ ಏನೇನೋ ಬೆಲೆ ಬೆಲೆ ಬಾಳುವಂಥದ್ದನ್ನೆಲ್ಲ ಕಿತ್ಕೊಂಡು ಇಷ್ಟೆಲ್ಲ ಮಾಡ್ತಿದೀಯಲ್ಲಪ್ಪ, ಇದು ಯಾರಿಗಾಗಿ ಅಂದರು ನಾರದರು. ಆ ಬೇಟೆಗಾರ ಹೇಳ್ದ, ನನ್ನ ಹೆಂಡತಿ ಮಕ್ಕಳಿಗಾಗಿ ಅಂದ. ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ, ಅವ್ರಿಗೋಸ್ಕರ ನಾನು ಇದೆಲ್ಲ ಮಾಡ್ತೀನಿ. ನಾರದರು ಹೇಳಿದ್ರು, ಅಲ್ಲಪ್ಪ ಅವ್ರಿಗೋಸ್ಕರ ನೀನು ಇಷ್ಟೆಲ್ಲ ಯಾಕೆ ಮಾಡ್ತೀಯಾ, ಅವರನ್ನು ಬಿಟ್ಬಿಡು, ಅವರವ್ರ ಅವರವ್ರ ಅನ್ನ ದುಡ್ಕೊಂಡು ತಿಂತಾರೆ ಒಳ್ಳೆ ಮಾರ್ಗದಲ್ಲಿ, ಯಾಕೆ ಇದನ್ನೆಲ್ಲ ಮಾಡ್ತೀಯಾ? ಬೇಟೆಗಾರ ಹೇಳ್ತಾನೆ, ಏ ಅವ್ರು ಕೆಲಸ ಮಾಡಬಾರ್ದು, ಅವರು ಸುಖವಾಗಿರಬೇಕು, ನಾನು ಅವ್ರನ್ನ ಸಾಕ್ತೀನಿ, ಅವ್ರಿಗೆ ಅವ್ರು ಕಷ್ಟಪಡಬಾರ್ದು ಅಂದ ಬೇಟೆಗಾರ. ಈಗ ನಾರದರು ಮುಂದುವರೆದು ಕೇಳಿದ್ರು, ಅಲ್ಲಪ್ಪ ಇಷ್ಟೆಲ್ಲ ಮಾಡ್ತಿದೀಯಲ್ಲ, ನಿನಗೆ ಇದರಿಂದ ಏನು ಲಾಭ? ಅವನು ಹೇಳ್ದ, ಏ ನನ್ನ ಹೆಂಡತಿ ಮಕ್ಕಳು ನನಗೋಸ್ಕರ ಪ್ರಾಣ ಕೊಡ್ತಾರೆ, ನನಗಿರೋದು ಅವರು ಮಾತ್ರ, ಅವ್ರಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ಯಾಕೆ ಗೊತ್ತೇನು, ಅವರು ನನ್ನನ್ನು ಅಷ್ಟು ಪ್ರೀತಿ ಮಾಡ್ತಾರೆ, ನನ್ನ ಎಲ್ಲ ಕಷ್ಟದ ದಿನಗಳಲ್ಲೂ ಅವರು ನನ್ನ ಜೊತೆ ಇರ್ತಾರೆ ಎಂದ ಬೇಟೆಗಾರ. ಹೌದಾ? ಏ ಸುಳ್ಳು, ನಾನು ನಂಬಲ್ಲ. ಸುಳ್ಳು? ಇದೇಂದ್ರಿ ಹೀಗೆ ಹೇಳ್ತೀರಿ, ನನ್ನ ಹೆಂಡತಿ ಮಕ್ಕಳು ನನ್ನ ಅಪ್ಪ ಅಮ್ಮ ನನಗೋಸ್ಕರ ಪ್ರಾಣ ಕೊಡ್ತಾರೆ. ನಾರದ್ರು ಹೇಳಿದ್ರು, ಅಲ್ಲಪ್ಪ ನೀನು ಅವ್ರಿಗೋಸ್ಕರ ಇಷ್ಟೆಲ್ಲ ಪಾಪಗಳನ್ನು ಮಾಡ್ತಾ ಇದ್ದೀಯಲ್ವಾ, ನೀನು ಸುಮ್ಮನೆ ನಿನ್ನ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ನನಗೆ ಪ್ರಾಣ ಕೊಡ್ತಾರೆ ಅಂತ ಹೇಳ್ತಾ ಇದೆಯಲ್ಲ, ನಾನು ಒಂದು ಮಾತು ಕೇಳ್ತೀನಿ, ಏನಂದರೆ ನೀನು ಇಷ್ಟೆಲ್ಲ ಪಾಪ ಮಾಡ್ತಿದೀಯಲ್ವ ಅವ್ರಿಗೋಸ್ಕರ, ನಿನ್ನ ಪಾಪದಲ್ಲಿ ಪಾಲನ್ನು ತೆಗೆದುಕೊಳ್ತಾರ ನಿನ್ನ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ? ಅದರಲ್ಲೂ ನಿನ್ನ ಹೆಂಡತಿ ಮಕ್ಕಳು, ನೀನು ಮಾಡ್ತಿರೋ ಪಾಪ ಇದ್ರೆ ಅಲ್ಲ, ಪಾಪ ಇದೆಯಲ್ಲ, ಅದರಲ್ಲಿ ಅರ್ಧ ಭಾಗ ಅವ್ರು ತಗೊಳ್ತಾರ ಕೇಳ್ಕೊಂಬೋಗು. ಏ ಖಂಡಿತ ತಗೊಳ್ತಾರೆ ಅಂದ ಬೇಟೆಗಾರ. ಖಂಡಿತ ತಗೊಳ್ತಾರೆ, ಸಾಧ್ಯವೇ ಇಲ್ಲ, ಕೇಳ್ಕೊಂಡು ಹೋಗು. ಹಾಗೊಂದು ವೇಳೆ ತಗೊಳ್ತಾರೆ ಅಂದ್ರೆ ನಾನು ಸೋತೆ ನೀನು ಗೆದ್ದೆ, ಆಯಿತು ಇಲ್ಲೇ ಇರಿ ಅಂತ ಹೋದ. ಹೆಂಡತಿ ಅಂದರೆ ಮನೆ ಹತ್ರ ಹೋದ. ಹೆಂಡತಿ ಮಗು ಅಪ್ಪ ಅಮ್ಮ ಇದ್ದರು. ಹೆಂಡತಿ ಹತ್ರ ಹೋಗಿ ಕೇಳ್ದ, ನೋಡೆ ನಾನು ನಿನಗಿಷ್ಟೆಲ್ಲ ಮಾಡ್ತಾ ಇದ್ದೀನಿ, ನಿನಗೆ ಬೇಕು ಬೇಡಗಳನ್ನೆಲ್ಲ ತಂದು ಕೊಡ್ತಾ ಇದ್ದೀನಿ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ. ಈಗ ನನಗೊಂದು ಪ್ರಶ್ನೆ ಬಂದುಬಿಟ್ಟಿದೆ, ಏನು, ನಾನಿಷ್ಟೆಲ್ಲ ಮಾಡ್ತಾ ಇದ್ದೀನಲ್ವಾ, ಇದು ಕೆಟ್ಟ ಕೆಲಸ ಹೌದು, ಆದರೆ ಈ ಪಾಪದಲ್ಲಿ ನೀವು ಅರ್ಧ ಭಾಗ ತಗೊಳ್ತೀರಾ? ಹೆಂಡತಿ ಹೇಳಿದ್ಲು, ನಾವ್ಯಾಕೆ ತಗೊಳ್ಳಿ ಅಂದ್ಲ ಅವಳು. ನಾವ್ಯಾಕೆ ತಗೊಳ್ಳಿ? ಅಲ್ಲ ಕಣೆ, ನಾನು ನಿನಗೋಸ್ಕರ ತಾನೇ ಇಷ್ಟೆಲ್ಲ ಮಾಡ್ತಿರೋದು, ಕಟ್ಕೊಂಡಿದ್ದೀಯಾ ಸಾಕ್ತಾ ಇದ್ದೀಯಾ, ನಿನ್ನ ಪಾಪದಲ್ಲಿ ನಾವ್ಯಾಕೆ ತಗೊಳ್ಳಿ? ನೀನು ದುಡ್ದಿರೋ ದುಡ್ಡಲ್ಲಿ ನಮಗೆ ಪಾಲಿರದೆ, ಅಥವಾ ನೀನು ದುಡ್ದಿರೋ ದುಡ್ಡಲ್ಲಿ ನಮಗೆ ಹಕ್ಕಿದೆ, ಆದರೆ ನಿನ್ನ ಪಾಪದಲ್ಲಿ ನಾವ್ಯಾಕೆ ಅರ್ಧ ಭಾಗ ತಗೊಳ್ಳಿ ಅಂದ್ಲಿ ಹೆಂಡತಿ. ಇವನಿಗೆ ಭೂಮಿನೇ ಕುಸಿದೋಯ್ತು. ಮಗನ ಹತ್ರ ಕೇಳ್ದ, ಮಗನೂ ಹಂಗೆ ಹೇಳ್ದ, ಅಪ್ಪ ಅಮ್ಮನ ಹತ್ರ ಕೇಳ್ದ, ಅವರೂ ಹಂಗೆ ಹೇಳಿದ್ರು. ಭಾಳ ಬೇಜಾರಾಗೋಯ್ತು ಅವನಿಗೆ. ಎಷ್ಟು ದುಃಖ ಆಯಿತು ಅಂದರೆ, ನಾನಿಷ್ಟೆಲ್ಲ ಮಾಡ್ತಿರೋದು ಇವ್ರಿಗೋಸ್ಕರ, ಆದರೆ ಇವರು ನನ್ನ ಪಾಪದಲ್ಲಿ ಪಾಲು ತಗೊಳ್ಳಲ್ವಲ್ಲ, ಇದಕ್ಕೆ ನಾನಿಷ್ಟೆಲ್ಲ ಮಾಡಿದ್ದು. ಕಣ್ಣಲ್ಲಿ ಕಣ್ಣೀರು ಹರಿತಾ ಇದೆ.
ಕಣ್ಣೀರ ಧಾರೆ. ಯಾಕಂದರೆ ಅವನಿಗೆ ಅವನ ನಂಬಿಕೆಗಳೆಲ್ಲ ಒಮ್ಮೆಲೆ ಮಣ್ಣು ಪಾಲಾಗೋದು. ಇಷ್ಟೇನಾ ಜೀವನ? ಅಳ್ತಾ ಬಂದ ನಾರದರ ಬಳಿ ಬಂದು ಕಾಲಿಗೆ ಬಿದ್ದುಬಿಟ್ಟ. ಸ್ವಾಮಿ ಕ್ಷಮಿಸಿ, ನಾನು ಏನೋ ಅಂದುಕೊಂಡಿದ್ದೆ, ಆದರೆ ಹೆಂಡತಿ ಮಕ್ಕಳು ಎಲ್ಲ ಸುಳ್ಳು. ಅವರಿಗೆ ನಾನು ದುಡಿದ ಹಣ ಬೇಕು, ಆದರೆ ನನ್ನ ಪಾಪ ನನ್ನದೇ ಹೊರತು ಅವರದ್ದಲ್ಲ ಅಂತ ನನಗೆ ಗೊತ್ತಾಯಿತು. ದಯವಿಟ್ಟು ನನಗೆ ಮುಕ್ತಿಯ ಮಾರ್ಗ ತೋರಿಸಿ, ನನಗಿದನ್ನು ಬಿಡಿಸಿ, ಅಥವಾ ನಾನು ಇದರಿಂದ ಹೊರಗಡೆ ಬರಬೇಕು ಅಂದಾಗ ಆ ನಾರದರು ಅವನ ಮನಸ್ಸನ್ನು ಮಡಿ ಮಾಡ್ತಾರೆ. ಆ ಮನಸ್ಸನ್ನು ಪರಿಶುದ್ಧಗೊಳಿಸಿ ಅವನನ್ನು ಧ್ಯಾನಕ್ಕೆ ಕೂರಿಸ್ತಾರೆ. ಹೇಗೆ ಧ್ಯಾನ ಧ್ಯಾನ ಮಾಡ್ತಾನೆ ಅವನು ಅಂದರೆ, ಅವನ ಮೈ ಮೇಲೆ ಹುತ್ತ ಬೆಳೆದ್ರೂ ಅವನಿಗೆ ಗೊತ್ತೇ ಆಗಲ್ಲ, ಪರಿವೇ ಇಲ್ಲ. ಮುಂದೆ ಅದೇ ಬೇಟೆಗಾರ ಧ್ಯಾನಕ್ಕೆ ಕೂರ್ತಾನೆ. ಹುತ್ತ ಬೆಳೆದ್ರೂ ಅವನಿಗೆ ಗೊತ್ತಾಗದೇ ಇರುವಷ್ಟು ಏಕಾಗ್ರತೆ ಅವನಿಗೆ ಬರುತ್ತೆ ಭಗವಂತನ ಅನುಗ್ರಹದಿಂದ. ಮುಂದೆ ಅವನೇ ವಾಲ್ಮೀಕಿ ಆಗ್ತಾನೆ. ಅಂದರೆ ಹುತ್ತವನ್ನು ಸಂಸ್ಕೃತದಲ್ಲಿ ವಲ್ಮೀಕ ಅಂತ ಕರೀತಾರೆ. ವಲ್ಮೀಕ ಅಂದರೆ ಹುತ್ತ, ಹುತ್ತದಿಂದ ಹೊರಬಂದವನು ವಾಲ್ಮೀಕಿ. ಕ್ರೂರಿಯಾಗಿದ್ದವನು, ದೌರ್ಜನ್ಯ ಮಾಡ್ತಿದ್ದಕ್ಕಂಥವನು, ಒಂದು ಕರುಣೆ ಇಲ್ಲದ, ದಯೆ ಇಲ್ಲದ, ನಿಷ್ಕರುಣಿಯಾದಂಥ ಒಬ್ಬ ಕ್ರೂರಿ ಬೇಟೆಗಾರ ನಾರದರು ಅನ್ನೋ ಸಜ್ಜನರ ಸಹವಾಸ ಮಾಡಿದ್ರಿಂದ ಮುಂದೆ ವಾಲ್ಮೀಕಿ ಆಗ್ತಾರೆ, ವಿಶ್ವಕವಿ ಆಗ್ತಾರೆ, ರಾಮಾಯಣವನ್ನು ರಚನೆ ಮಾಡ್ತಾರೆ, ಮಹರ್ಷಿ ಆಗ್ತಾರೆ. ಇದು ಹೇಗೆ ಸಾಧ್ಯವಾಯಿತು? ನಾರದರು ಅನ್ನೋ ಸಜ್ಜನರ ಸಹವಾಸದಿಂದ ಇದು ಸಾಧ್ಯವಾಯಿತು. ನಾವು ಕೂಡ ನಮ್ಮ ಬದುಕಲ್ಲಿ, ಅವನು ಕಾಡಿನಲ್ಲಿ ಒಬ್ಬ ಕ್ರೂರಿಯಾಗಿದ್ದ, ಅವನು ಬೇಟೆಗಾರನಾಗಿ ಒಬ್ಬ ಕ್ರೂರಿಯಾಗಿದ್ದ, ಆದರೆ ನಾವು ಕೂಡ ಕ್ರೂರಿಗಳಾಗಿದ್ದೀವಿ, ಆದರೆ ಕಾಡಲ್ಲಿಲ್ಲ ಅಷ್ಟೇ. ನಾವು ಕೂಡ ಗುರುಗಳ ಹಾದಿ ಹಿಡಿದು ನಾರದರಂತಹ ಮಹಾನುಭಾವರನ್ನು ಹುಡುಕಿ ಅವರ ಸಹವಾಸ ಮಾಡಬೇಕು. ಆಗ ನಾವೂ ಕೂಡ ಶುದ್ಧಾತ್ಮರಾಗ್ತೀವಿ. ಹಾಗಂತ ನಾವೆಲ್ಲ ಕೆಟ್ಟು ಹೋಗ್ಬಿಟ್ಟಿದ್ದೀವಿ ಅಂತ ನಾನು ಹೇಳಲ್ಲ. ನಮಗೆ ನಾವು ಅವಲೋಕನ ಮಾಡಿಕೊಳ್ಳೋಣ. ನಾವು ನಮ್ಮ ಹೆಂಡತಿ ಮಕ್ಕಳನ್ನು ಸಾಕಲಿಕ್ಕೆ, ನಮ್ಮ ಜವಾಬ್ದಾರಿಗಳನ್ನು ಪೂರೈಸ್ಕೊಳ್ಳಿಕ್ಕೆ ನಿಜವಾಗ್ಲೂ ನಾವು ಶುದ್ಧ ಮಾರ್ಗದಲ್ಲಿ ದುಡಿತಾ ಇದ್ದೀವ? ಒಂದು ವೇಳೆ ದುಡಿತಾ ಇದ್ದರೆ ಗ್ರೇಟ್, ಭಗವಂತ ನಿಮ್ಮನ್ನು ಚೆನ್ನಾಗಿಡ್ಲಿ. ಆಗೊಂದು ವೇಳೆ ನಾವು ಆ ಕಡೆ ಈ ಕಡೆ ಏನೇನೋ ತಪ್ಪು ದಾರಿ ಹಿಡಿದು ದುಡಿಮೆ ಮಾರ್ಗವನ್ನು ಹುಡುಕೊಂಡಿದ್ದೀವಿ, ಅನುಭವಿಸ್ಲೇಬೇಕು. ಯಾಕಂದರೆ ಹಣ ಹಣಕಾಸಿನ ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ಅಥವಾ ಜವಾಬ್ದಾರಿಗಳನ್ನು ನಿಭಾಯಿಸಲಿಕ್ಕೆ ವಾಮ ಮಾರ್ಗವನ್ನು, ಕೆಟ್ಟ ಮಾರ್ಗವನ್ನು ಹಿಡಿದ ಯಾರೊಬ್ಬನೂ ನೆಮ್ಮದಿಯಾಗಿಲ್ಲ.
ಅಲ್ವಾ? ಹಾಗಾಗಿ ಬಂಧುಗಳೇ, ನಾವು ಕೂಡ ನಮ್ಮ ಜೀವನದಲ್ಲಿ ಸತ್ಸಂಗಗಳಲ್ಲಿ ಭಾಗವಹಿಸಬೇಕು. ನಾರದರ ಸಹವಾಸ ಮಾಡಿ ಹೇಗೆ ಪ್ರಚೇ ಪ್ರಚೇತಸ ಅನ್ನೋದು ವಾಲ್ಮೀಕಿಯ ಅಥವಾ ಆ ಬೇಡನ ಹೆಸರು. ಪ್ರಚೇತಸ ಅಂತಕ್ಕಂಥವನು ವಾಲ್ಮೀಕಿಯಾಗಿದ್ದು ನಾರದರ ಸಹವಾಸದಿಂದ ಅಥವಾ ಋಷಿಮುನಿಗಳ ಸಹವಾಸದಿಂದ. ಈ ಕತೆ ನಾನಾ ಪುಸ್ತಕದಲ್ಲಿ ನಾನಾ ರೀತಿ ಇದೆ, ಆದರೆ ಒಟ್ಟಾರೆ ಅರ್ಥ ಸಜ್ಜನರ ಸಹವಾಸಕ್ಕೆ ಬಂದಾಗ ಹೇಗೆ ಒಬ್ಬ ಕ್ರೂರಿ ಕೂಡ ಮನುಷ್ಯವ ಮನುಷ್ಯತ್ವವುಳ್ಳವನಾಗುತ್ತಾನೆ. ಈ ಸತ್ಸಂಗ ಅಂದ ತಕ್ಷಣ ಒಂದು ವಿಚಾರ ನೆನಪಾಗುತ್ತೆ ನೋಡಿ. ನಾನು ಬಹಳಷ್ಟು ಸಾರಿ ಹೇಳಿದ್ದೀನಿ, ದೊಡ್ಡವರು ಒಂದು ಮಾತು ಹೇಳ್ತಾರೆ, ಏನು, ಸಗಣಿಯವನ ಜೊತೆ ಸರಸಾಡೋದಕ್ಕಿಂತ ಗಂಧದವನ ಜೊತೆ ಗುದ್ದಾಡಪ್ಪ ಪರವಾಗಿಲ್ಲ ಅಂತ ಒಂದು ಸುಭಾಷಿತ ಇದೆ ನಮ್ಮಲ್ಲಿ. ಎಷ್ಟು ಚೆನ್ನಾಗಿದೆಯಲ್ಲ. ಸಗಣಿಯವನ ಜೊತೆ ಸರಸಾಡಿ ಮೈಯೆಲ್ಲ ಕೊಳೆ ಮಾಡಿಕೊಂಡು ಮೈಯೆಲ್ಲ ದುರ್ಗಂಧ ಮಾಡಿಕೊಳ್ಳೋದಕ್ಕಿಂತ ಗಂಧದವನ ಜೊತೆ ಗುದ್ದಾಡಿ ಬದುಕು ಘಮ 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 ಅನ್ನುತ್ತೆ ಅಲ್ವಾ? ನಾವೇನು ಮಾಡ್ತೀವಿ, ತುಂಬ ಸಾರಿ ಕೇಡು ಬಯಸುವ ಅಥವಾ ದುರ್ಜನರ ದುಷ್ಟರ ಸಹವಾಸ ಮಾಡ್ತೀವಿ. ಅವನ ಹತ್ರ ದುಡ್ಡಿದೆ ಅಂತಲೋ, ಅವನು ಸ್ವಲ್ಪ ಹೆಸರುವಾಸಿ ಅಂತಲೋ, ಅಥವಾ ನಾನಾ ಕಾರಣಗಳಿಗೆ ದುಷ್ಟರು ಸಹವಾಸ ಮಾಡ್ತೀವಿ. ಅದೊಂಥರ ಸಗಣಿಯವನ ಜೊತೆ ಮುದ್ದಾಡ್ದಂಗೆ ಅಲ್ವಾ? ನೀವು ಸಗಣಿಯವನ್ನ ಮುದ್ದಾಡಿದ್ರೂ ಕೂಡ ಆ ವಾಸನೆ ನಿಮ್ಮನ್ನು ದುರ್ನಾತ ಒಡೆಯುವಂತೆ ಮಾಡುತ್ತೆ. ಹಾಗಾಗಿ ಸಗಣಿಯವನ ಜೊತೆ ಸರಸವಾಡುವುದಕ್ಕಿಂತ ಗಂಧದವನ ಜೊತೆ ಗುದ್ದಾಡು. ಅಂದರೆ ಸಜ್ಜನರ ಜೊತೆ, ಜ್ಞಾನಿಗಳ ಜೊತೆ, ತಿಳಿದವರ ಜೊತೆ ಅಥವಾ ಒಳ್ಳೆಯ ಸಜ್ಜನಿಕೆಯ ಮನುಷ್ಯರ ಜೊತೆ ಸಹವಾಸ ಮಾಡು. ಅದು ಗಂಧ ಇದ್ದಂಗೆ. ಇದೇ ಸತ್ಸಂಗ, ಬೇರೇನೂ ಅಲ್ಲ. ಅಂದರೆ ಬದುಕು ಕತ್ತಲಾಗ್ಬಿಟ್ಟಿದೆ, ನಮ್ಮ ಮನೆ ಮನಸ್ಸುಗಳು ಕತ್ತಲಾಗ್ಬಿಟ್ಟಿದ್ದಾವೆ. ಆದರೆ ಪಕ್ಕದ ಮನೆಯಲ್ಲಿ ಒಂದು ದೀಪ ಉರಿತಾ ಇದೆ, ಆ ಮನೆ ಬೆಳಕಾಗಿದೆ. ನನ್ನ ದೀಪವನ್ನು ತೆಗೆದುಕೊಂಡು ಹೋಗಿ ಆ ಮನೆಯಲ್ಲಿರುವ ದೀಪದಿಂದ ನನ್ನ ದೀಪವನ್ನು ಹಚ್ಚಿಕೊಂಡು ನನ್ನ ಮನೆಗೆ ಬಂದರೆ ನನ್ನ ಮನೆಯೂ ಬೆಳಕಾಗುತ್ತಲ್ವೇ? ಹಾಗೆ ಬದುಕನ್ನು ಬೆಳಕಾಗಿಸಿಕೊಳ್ಳಬೇಕು ಅಂದರೆ ಯಾರೋ ಪ್ರಜ್ವಲಿಸ್ತಾ ಇದ್ದಾರೆ, ಉರಿತಾ ಇದ್ದಾರೆ ಅಥವಾ ಬೆಳಗುತ್ತಾ ಇದ್ದಾರೆ, ಆ ಮನೆಗೆ ಹೋಗಬೇಕು, ಆ ಜನಗಳ ಬಳಿ ಹೋಗಬೇಕು, ಆ ಸಜ್ಜನರ ಮಹಾತ್ಮರ ಬಳಿ ಹೋಗಬೇಕು. ಅವರು ಉರಿಯುತ್ತಿರುವ, ಅವರು ಬೆಳಗುತ್ತಿದ್ದಾರೆ, ಅವರು ಜ್ಞಾನಿಗಳು, ಅವರ ಜ್ಯೋತಿ ಬೆಳಗುತ್ತಾ ಇದೆ, ಅವರ ದೀಪ ದೀಪದಿಂದ ನನ್ನ ದೀಪವನ್ನು ಹಚ್ಚಿಕೊಳ್ಳೋದಿದೆಯಲ್ಲ, ಇದೇ ಸಜ್ಜ ಸತ್ಸಂಗ. ಅದರಿಂದ ಬದುಕು ಹಸನಾಗುತ್ತೆ, ಬದುಕಿಗೆ ಒಂದು ವಿವೇಕ ಬರುತ್ತೆ, ಒಂದು ಜ್ಞಾನ ಬರುತ್ತೆ. ಬದುಕನ್ನು ಹೇಗೆ ನಡೆಸಬೇಕು, ಹೇಗೆ ಬಾಳಬೇಕು, ಹೇಗೆ ಜೀವಿಸಬೇಕು, ಇದು ಸಜ್ಜನರ ಸಹವಾಸದಿಂದ ಸಿಗುತ್ತೆ. ಅದಕ್ಕೆ ಉದಾಹರಣೆ ಕೊಟ್ಟಿದ್ದು.
ನನ್ನ ಮನೆಯೆಲ್ಲ ಕತ್ಲಾಗ್ಬಿಟ್ಟಿದೆ, ಆದರೆ ಪಕ್ಕದ ಮನೆಯಲ್ಲಿ ದೀಪ ಬೆಳಗುತ್ತಾ ಇದೆ. ನಿಮ್ಮ ದೀಪ ತಗೊಂಡು ಹೋಗಿ ಆ ದೀಪಕ್ಕೆ ಆ ದೀಪದಿಂದ ನಿಮ್ಮ ದೀಪವನ್ನು ಹಚ್ಚಿಸ್ಕೊಂಡು ನಿಮ್ಮ ಮನೆಗೆ ಬಂದರೆ ನಿಮ್ಮ ಮನೆಯೂ ಬೆಳಗುತ್ತೆ. ಅಯ್ಯೋ ನಾನು ಕತ್ಲಾಗ್ಬಿಟ್ಟಿದ್ದೀನಿ, ಆ ಮನೆ ಬೆಳಗುತ್ತಾ ಇದೆ ಅಂತ ದುಃಖ ಪಡಬೇಡಿ. ಹೋಗಿ ಅಹಂಕಾರ ಬಿಡಿ, ಅವರ ದೀಪದಿಂದ ನಿಮ್ಮ ದೀಪವನ್ನು ಹಚ್ಕೊಳ್ಳಿ. ಕೇಳಿ, ಅಯ್ಯೋ ನಮ್ಮ ಮನೆ ಕತ್ಲಾಗ್ಬಿಟ್ಟಿದೆ, ದೀಪ ಆರೋಗ್ಬಿಟ್ಟಿದೆ, ನಿಮ್ಮ ಮನೆ ದೀಪದಿಂದ ನಾನು ಹಚ್ಕೊಳ್ಬೋದಾ? ಮಹಾನುಭಾವರು ಹಚ್ಕೊಳ್ಳಿ ಅಂತ ಹೇಳ್ತಾರೆ, ಕೇಳಬೇಕು ನೀವು. ನಾವೇನು ಮಾಡ್ತೀವಿ, ನಮ್ಮ ಮನಸ್ಸು ಅಂದರೆ ನಾನಿಲ್ಲಿ ಸುಮ್ಮನೆ ಉದಾಹರಣೆ ಕೊಡ್ತಾ ಇದ್ದೀನಿ, ಮನೆ ಅಂದರೆ ಮನಸ್ಸು ಅಂತ. ನಾವು ಕತ್ಲಾಗ್ಬಿಟ್ಟಿದ್ದೀವಿ, ಆದರೆ ಯಾರೋ ಮಹಾನುಭಾವ ಮುಂದೆ ಇದ್ದಾನೆ, ಒಳ್ಳೆಯದೇನೋ ಕೇಳಿ ನಮ್ಮ ದುಗುಡಗಳನ್ನು ನಮ್ಮ ಗೊಂದಲಗಳನ್ನು ನಿವಾರಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಕೇಳಿದ್ರೆ ನಾನು ಚಿಕ್ಕವನಾಗ್ಬಿಡ್ತೀನಿ ಅನ್ನೋ ಅನ್ನೋ ಭಯದಲ್ಲಿ ಬೇಡ ಬೇಡ, ಸಗ್ ಸಗಣಿಯವನ ಜೊತೆ ಒದ್ ಮುದ್ದಾಡೋದು ಬೇಡ, ಗಂಧದವನ ಜೊತೆ ಗುದ್ದಾಡಿ ಅಲ್ವಾ. ಒಂದು ಸೆಂಟ್ ಹಾಕೊಂಡಿರೋವನ ಪಕ್ಕ ಹೋಗಿ ಕೂತ್ಕೊಂಡ್ರೆ ನೀವು ಗಮ್ಮಂತೀರ. ಅಂದರೆ ಸೆಂಟು ಅಥವಾ ಏನು ಹೇಳ್ತಾರೆ, ಆ ಘಮ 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 ವಾಸನೆ ಬರುವನ ಹತ್ರ ಹೋಗಿ ಕೂತ್ಕೊಳ್ಳೋದು ಅನ್ನೋದ್ರ ಅರ್ಥ ಅವರೊಂದಿಗೆ ಸಹವಾಸ ಮಾಡುವುದು, ಅವರೊಂದಿಗೆ ಬೆರೆಯುವುದು, ಅವರ ಎಲ್ಲ ಒಳ್ಳೆಯತನವನ್ನು ನೀವು ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡುವುದು ಅಂತ.